ನಿನ್ನೆ ದಿವಸ ಒಂದು ಸು ಇದರಲ್ಲಿ ಸುಹಾಸ್ ಶೆಟ್ಟಿ ಅಲ್ಲ ಸುಹಾಸ್ ಶೆಟ್ಟಿ ಅನ್ನೋರದ್ದು ಒಂದು ಕೊಲೆ ಇಲ್ಲಿ ಮಂಗಳೂರು ನಗರ ಘಟಕದಲ್ಲಿ ಆಗಿದೆ ಈಗ ಅದರದ್ದು ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ನಡೆದು ಅದು ಬಂಟ್ವಾಳದಲ್ಲಿ ಅವ್ರದ್ದು ಅಂತ್ಯಕ್ರಿಯೆ ನಡೀತದೆ ಅಂತ ಅವರ ಕುಟುಂಬದವರು ಅವರು ತಿಳಿಸಿದ್ದಾರೆ ಬಂದೋಬಸ್ತು ಕೂಡ ಮಾಡಲಾಗಿದೆ ಆರೋಪಿಗಳ ಬಗ್ಗೆ ಹೆಸರುಗಳು ಅವು ಇವೆಲ್ಲ ಸುಳಿವು ಸ ದೊರೆತಿದ್ದು ಅವ್ರನ್ನ ಶೀಘ್ರವಾಗಿ ಬಲಿಸ ಕ್ರಮ ನಡೀತಾ ಇದೆ ಮತ್ತು ಸಾರ್ವಜನಿಕರಲ್ಲಿ ವಿನಂತಿ ಅಂತ ಹೇಳಿದ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡ ನಿಂತ ಎಲ್ಲರ ಸಹಕಾರ ಪೊಲೀಸ್ ಇಲಾಖೆ ಈ ಸಂದರ್ಭದಲ್ಲಿ ನಾವು ಕೊಡ್ತೇವೆ ಘಟನೆಗಳು ಇದು ಇಲ್ಲಿ ಮಂಗಳೂರು ಚರಿತ್ರೆ ನೋಡಿದಾಗ ನಿಮಗೆ ಇದರಲ್ಲಿ ಯಾವುದು ಅಸ್ವಾಭಾವಿಕವಾಗಿ ಯಾವುದು ಕಾಣ್ತಾ ಇಲ್ಲ ಮತ್ತು ಅದರಲ್ಲಿ ಏನಿದೆ ಯಾರ್ಯಾರು ಯಾರು ತಪ್ಪು ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕಾನೂನು ತಗೊಳ್ಳೋದು ಪೊಲೀಸ್ ಇಲಾಖೆ ಮಾಡಬಹುದು ಕ್ರಿಮೇಷನ್ ಮಾಡೋಕೆ ಇದೆ ಮೆರವಣಿಗೆ ಈಗ ಮಾಡಿದ್ರೆ ಮುಂದೆ ಏನೇನು ಆಗ್ತದೆ ಅದು ಅದನ್ನು ಉಳಿಸೋಕ್ಕೆ ಬರುವುದಿಲ್ಲ ಹಾಗೆ ಅದು ಮೆರವಣಿಗೆ ಬಗ್ಗೆ ಸ್ಥಳೀಯ ಪೊಲೀಸರು ಅದ್ರ ಬಗ್ಗೆ ನಿರ್ಧಾರ ತಗೊಳ್ಕೆ ಅವ್ರಿಗೆ ಅಧಿಕಾರ ಕೊಟ್ಟಿದ್ದೇವೆ ಗೊತ್ತಾಗಿದೆ ಆರೋಪಿಗಳು ಗೊತ್ತಾಗಿದೆ ಅರೆಸ್ಟ್ ಮಾಡ್ತಿದ್ದೇವೆ ಬಂದೋಬಸ್ತ್ ಈಗ ಒಂದು ಇಪ್ಪತ್ತೆರಡು ಕೆ ಎಸ್ಆರ್ಸ್ ಬಂದಿದ್ದಾವೆ ಮತ್ತೆ ಒಂದು ಐದು ಜನ ಎಸ್ ಪಿಗಳು ಬಂದಿದ್ದಾರೆ ಮತ್ತೆ ಒಂದು ಸಾವಿರಕ್ಕಿನ್ನ ಹೆಚ್ಚು ಜನ ಪೊಲೀಸನ್ನ ನಾವು ನಿಯೋಜನೆ ಮಾಡ್ತೇವೆ ಜಿಲ್ಲೆ ಜನತೆಗೆ ಏನಾಗುತ್ತೆ ಜಿಲ್ಲೆ ಜನತೆಗೆ ಯಾವುದೇ ವದಂತಿಗಳಿಗೆ ಊಹಾಪೋಹಗಳಿಗೆ ಕಿವಿಗೊಡಬೇಡಿ ಯಾವುದನ್ನು ಕೂಡ ಪೊಲೀಸ್ ಇಲಾಖೆ ವಾಸ್ತವ ಏನಿದೆ ಅದನ್ನು ನಿಮಗೆ ಪ್ರತಿ ಗಂಟೆ ಅಥವಾ ಎರಡು ಗಂಟೆಗೆ ಒಂದ್ಸರಿ ಅದನ್ನು ನಾವು ಅವರವರ ಸಾಮಾಜಿಕ ಮಾಧ್ಯಮ ತಾಣಗಳಲ್ಲಿ ನಾವು ತಿಳಿಸ್ವಿ ಅದನ್ನು ಮಾತ್ರ ತಾವು ಭರವಸೆ ಹೇಳಿ ನಾನು ಕಲಿಸುವಂತ ಅಲ್ಲ ಅವರು ಅವರು ಶವ ಸಂಸ್ಕಾರ ಆಗ್ಲೇ ಬಿಟ್ಟು ಸಂಸ್ಕಾರಕ್ಕೆ ಅವಕಾಶ ಮಾಡಬಹುದು ಮೆರವಣಿಗೆ ಅದು ಈಗ ಮೆರವಣಿಗೆ ಮಾಡ್ತೀವಿ ಅಂತ ನಮ್ಗೆ ಯಾರು ಹೇಳಿಲ್ಲ ಬಟ್ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಇಟ್ಕೊಂಡು ಅದ್ರ ಬಗ್ಗೆ ನಿರ್ಧಾರ ನಾವು ಸೂಕ್ತ ಸಮಯದಲ್ಲಿ ತಗೋತೀವಿ ಅದ್ರ ಬಂದ ಬಗ್ಗೆ ಕಾಯ್ದೆ ಹೋಪಗಳು ಇದ್ದೆ ಬಿಟ್ಟರೆ ನಮ್ಗೆ ಯಾವ್ದು ಮಾಹಿತಿ